ಇಸ್ರೇಲ್ ಮತ್ತು ಪ್ಯಾಲೆಸ್ತೇನ್ ಮೂಲದ ಸಂಘಟನೆ ಹಮಾಸ್ ನಡುವೆ ಯುದ್ಧ ಸಂಘರ್ಷ ತೀವ್ರಗೊಂಡಿರುವ ಹೊತ್ತಲ್ಲೇ ಇತ್ತ ನಮ್ಮ ನೆರೆಯ ರಾಷ್ಟ್ರಗಳಲ್ಲೂ ಕೂಡ ಯುದ್ಧದ ಸಂಘರ್ಷ. ಭಯೋತ್ಪಾದಕರನ್ನ ಸಾಕ್ತಾ ಇರುವ, ಭಯೋತ್ಪಾದಕರಿಗೆ ನೆಲೆಯಾಗಿರುವ, ಭಯೋತ್ಪಾದಕರನ್ನ ಸಲಹುತ್ತಾ ಇರುವಂತಹ ಪಾಕಿಸ್ತಾನದ ಪ್ರಾಂತ್ಯಗಳ ಮೇಲೆ ಇರಾನ್ನ ಸೇನಾಪಡೆ ದಾಳಿಯನ್ನು ನಡೆಸಿದೆ. ಇರಾನ್ನ ರೆವಲ್ಯೂಷನರಿ ಗಾರ್ಡ್, ಇರಾನ್ನ ಸೇನೆ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಯ ಮೇಲೆ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಯನ್ನು ನಡೆಸಿದೆ. ಇರಾನ್ನ ಜೊತೆಗೆ ಗಡಿ ಹಂಚಿಕೊಳ್ಳುವಂತಹ ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯದ ಪಂಚ್ಗುರ್ನ ಕೌಸಬ್ಜ್ ಅಂದರೆ ಹಸಿರು ಬೆಟ್ಟ ಪ್ರದೇಶದಲ್ಲಿ ನೆಲೆ ಹೊಂದಿರುವಂತಹ ಉಗ್ರಗಾಮಿ ಸಂಘಟನೆ ಜೈಷ್ ಅಲ್ ದುಲಾಮ್ನ ನೆಲೆಗಳ ಮೇಲೆ iran ಕ್ಷಿಪಣಿ ಮತ್ತು ಡ್ರೋನ್ ವೈಮಾನಿಕ ದಾಳಿಯನ್ನ ನಡೆಸಿರುವಂತದ್ದು. ಈ ದಾಳಿಯಲ್ಲಿ iran ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆ ಜೈಷ್ ಅಲ್ ದುಲಾಮ್ ಅಥವಾ ಜೈಷ್ ಅಲ್ ಅದಿಲ್ನ ಎರಡು ನೆಲೆಗಳನ್ನು ಧ್ವಂಸ ಮಾಡಿದ್ದಾಗಿ ಹೇಳಿಕೊಂಡಿದೆ ಇರಾನ್ನ ಸೇನೆ. ಭಯೋತ್ಪಾದಕ ನೆಲೆಗಳ ಮೇಲೆ ನಾವು ದಾಳಿಯನ್ನು ಮಾಡಿದ್ದೀವಿ ಅಂತೇಳಿ. ಪಾಕಿಸ್ತಾನದ ಮಾಹಿತಿಯ ಪ್ರಕಾರ ಈ ದಾಳಿಯಲ್ಲಿ ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ, ಮೂವರು ಮಕ್ಕಳಿಗೆ ಗಾಯಗಳಾಗಿದೆ. So very important development. ಮಧ್ಯಪ್ರಾಚ್ಯದ ಭಾಗದಲ್ಲಿ ಮಿಡ್ಲ್ ಈಸ್ಟ್ನ ರಾಷ್ಟ್ರಗಳ ನಡುವೆ ಆಗ್ತಾ ಇರುವಂತಹ ಸಂಘರ್ಷ ಅತ್ಯಂತ ಮಹತ್ವದ. ಇದರ ಜೊತೆಗೆ iran ಸೋಮವಾರ ರಾತ್ರಿ ಇರಾಕ್ನ ಮೇಲೂ ಕೂಡ ಕ್ಷಿಪಣಿ ದಾಳಿಯನ್ನು ನಡೆಸಿದೆ. ಉತ್ತರ ಇರಾಕ್ನ ಕುರ್ದಿಸ್ತಾನ್ ವಲಯದಲ್ಲಿರುವಂತಹ ನೆಲೆಗಳ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಯಾಕೆ ಈ ದಾಳಿಯನ್ನು ಮಾಡಲಾಯಿತು ಅಂತ ಹೇಳಿದ್ರೆ, iran ಮಾಡ್ತಿರುವಂತಹ ಆರೋಪದ ಪ್ರಕಾರ ಈ ಏರಿಯಾದಲ್ಲಿ ಇಸ್ರೇಲ್, ಇರಾನ್ನ ಶತ್ರು ರಾಷ್ಟ್ರ ಇಸ್ರೇಲ್ ತನ್ನ ಗೂಢಚಾರ್ಯ ನೆಲೆಯನ್ನ ಎಸ್ಪಿನೋಜ್ ಅಂದ್ರೆ ರಹಸ್ಯ ಕಾರ್ಯಾಚರಣೆಯನ್ನ ಅಲ್ಲಿಂದ ಮಾಡ್ತಾ ಇದೆ, ಗೂಢಚರ್ಯೆಯನ್ನ ಮಾಡ್ತಾ ಇದೆ. ಅದಕ್ಕೋಸ್ಕರ ಆ ನೆಲೆಯನ್ನ ಬಳಸಿಕೊಳ್ಳಲಾಗಿದೆ, ಆ ಏರಿಯಾದಲ್ಲಿ ಇದೆ ಎನ್ನುವಂತ ಕಾರಣಕ್ಕೋಸ್ಕರ ದಾಳಿಯನ್ನ ಮಾಡಲಾಗಿರುವಂಥದ್ದು ಉತ್ತರ ಇರಾಕ್ನ ಕುರ್ದಿಸ್ತಾನ್ ವಲಯದಲ್ಲಿ. ಜೊತೆಗೆ ಸಿರಿಯಾದಲ್ಲಿ ಇಸಿಸ್ ಉಗ್ರರ ನೆಲೆಗಳ ಮೇಲೂ ಕೂಡ iran ದಾಳಿಯನ್ನು ನಡೆಸಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇರಾನ್ನಲ್ಲಿ ಭಯೋತ್ಪಾದಕ ಕೃತ್ಯಗಳಿಗೆ ಕುಮ್ಮಕ್ಕು ನೀಡಲಾಗ್ತಿದೆ ಎನ್ನುವಂಥ ಆರೋಪಕ್ಕೋಸ್ಕರ. ಈ ಉತ್ತರ ಇರಾಕ್ನಲ್ಲಿ iran ನಡೆಸಿರುವಂತಹ ದಾಳಿಯಲ್ಲಿ ಇರಾಕ್ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಒಬ್ಬರು ಉದ್ಯಮಿ ಮತ್ತು ಆತನ ಕುಟುಂಬದ ಸದಸ್ಯರು ಮೃತಪಟ್ಟಿದ್ದಾರೆ. iran ನಡೆಸಿರುವಂತಹ ದಾಳಿಯ ಸಮೀಪದಲ್ಲಿ ಅಮೆರಿಕದ ರಾಜತಾಂತ್ರಿಕ ಕಚೇರಿ ಕೂಡ ಇರುವಂತದ್ದು. ಈ ದಾಳಿ ಯಾಕೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕೆಲ ದಿನಗಳ ಹಿಂದೆಯಷ್ಟೇ ಅಮೆರಿಕದ ನೇತೃತ್ವದಲ್ಲಿ iran ಬೆಂಬಲಿತ ಹೌತೀಸ್ ಭಯೋತ್ಪಾದಕ ನೆಲೆಗಳ ಮೇಲೆ ಅಮೆರಿಕ ದಾಳಿಯನ್ನು ನಡೆಸಿದ್ದು, ಕ್ಷಿಪಣಿ ದಾಳಿಯನ್ನು ನಡೆಸಿತ್ತು ಯಮನ್ ಮತ್ತೆ ಸಿರಿಯಾದಲ್ಲಿ. ಸೊ ಅದಕ್ಕೆ ಪ್ರತೀಕಾರವಾಗಿ ಈಗ iran ಈ ದಾಳಿಯನ್ನು ನಡೆಸಿರುವಂಥದ್ದು. ಪಾಕಿಸ್ತಾನದಲ್ಲಿ ನೆಲೆಸಿರುವಂತಹ ಭಯೋತ್ಪಾದಕ ಸಂಘಟನೆ ಜೈಷ್ ಅಲ್ ಅದಿಲ್ ಏನಿದೆ ಅದು ಇರಾನ್ನ ಮೇಲೆ ದಾಳಿ ನಡೆಸಿತ್ತು. ಅದಕ್ಕೆ ಪ್ರತಿಯಾಗಿ iran ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಯ ನೆಲೆಯ ಮೇಲೆ ದಾಳಿಯನ್ನು, it's just like surgical strike. So ಮಧ್ಯಪ್ರಾಚ್ಯ ಭಾಗದಲ್ಲಿ ಪರಿಸ್ಥಿತಿ ಸಂಪೂರ್ಣವಾಗಿ ಬಿಗಡಾಯಿಸ್ತಾ ಇದೆ.
Iran versus Iraq, Iran versus Pakistan, Iran versus Israel. ಇರಾಕ್ನವರು ಇರಾನ್ನಲ್ಲಿರುವಂತಹ ತಮ್ಮ ರಾಯಭಾರಿಯನ್ನು ಕೂಡ ವಾಪಸ್ ಕರೆಸ್ಕೊಂಡಿದ್ದಾರೆ. ಜೊತೆಗೆ ಇರಾನ್ನ ವಿದೇಶಾಂಗ ಅಧಿಕಾರಿಗಳು ಯಾರಿದ್ದಾರೆ ಇರಾಕ್ನಲ್ಲಿ, ಅವರಿಗೆ ಸಮನ್ಸ್ ಅನ್ನು ಕೊಟ್ಟಿದ್ದಾರೆ. ನಿಮ್ಮವರು ವೈಮಾನಿಕ ಗಡಿಯನ್ನ ಮೀರಿ ನಮ್ಮ ಮೇಲೆ ದಾಳಿಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪದ ಅಡಿಯಲ್ಲಿ. ಇತ್ತ ಪಾಕಿಸ್ತಾನ ಕೂಡ ನಾವು ಸುಮ್ಮನಿರಲ್ಲ, ಸುಮ್ಮನೆ ಬಿಡಲ್ಲ ನಿಮ್ಮನ್ನ ಅಂಥೇಳಿ ಎಚ್ಚರಿಕೆಯನ್ನು ಕೊಟ್ಟಿದೆ ಇರಾನ್ಗೆ. ಸೊ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ ಮಿಡ್ಲ್ ಈಸ್ಟರ್ನಲ್ಲಿ. ನೇರ ಪರಿಣಾಮ ನಮ್ಮ ಮೇಲೆ ಆಗುತ್ತೆ. ಕಾರಣ ಕಚ್ಚಾ ತೈಲ ಮತ್ತು ಇತರೆ ವಸ್ತುಗಳ ಸಾಗಾಟದ ವಿಚಾರದಲ್ಲಿ ಎಕಾನಮಿ ಮೇಲೆ ಪರಿಣಾಮ ಬೀರುತ್ತೆ ಮಿಡ್ಲ್ ಈಸ್ಟ್ನಲ್ಲಿ ಆಗ್ತಿರುವಂತಹ ಈ ಬೆಳವಣಿಗೆಗಳು.